Hello friends, welcome back to my channel. ನಾನು ಸ್ವರ್ಣ. ಇವತ್ತು ಮಂಗಳವಾರ ಬೆಳಗಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಆ್ಯಕ್ಚುಲಿ ಷಷ್ಠಿ ಇತ್ತು, ಬಟ್ ನಾನು ಮಾಡಲಿಕ್ಕಾಗಲಿಲ್ಲ. ನೆಕ್ಸ್ಟ್ ವೀಕ್ ಮಾಡ್ತೀನಿ because of some problem. So ಇವಾಗ ಪ್ರತಿದಿನದ ಹಾಗೆ ಇವತ್ತೂ ಸಹ ರಂಗೋಲಿ ಹಾಕ್ತಾ ಇದ್ದೀನಿ ಹೊರಗಡೆ. 5ರಿಂದ 3 ಚುಕ್ಕೆ ಎಳೆ ರಂಗೋಲಿನಲ್ಲೂ ಬಿಡಿಸ್ಬೋದು, ವಿತೌಟ್ ಚುಕ್ಕೆಯೂ ಸಹ ಚೆನ್ನಾಗಿ ಬರುತ್ತೆ. ಸೊ ಯಾರಿಗೆ ಲೈನ್ ನೇರ ಬರಲ್ಲ ಅಂತ ಅನಿಸುತ್ತೋ ಅವರು ಚುಕ್ಕೆ ಮೂಲಕ ಬಿಡಿಸ್ಬೋದು. ತುಂಬಾ ಸಿಂಪಲ್ ರಂಗೋಲಿ, ಅಷ್ಟೇ ಚೆನ್ನಾಗಿಯೂ ಸಹ ಇರುತ್ತೆ. ಕೆಮ್ಮಣ್ಣನ್ನು ಯೂಸ್ ಮಾಡಿ ಬಿಡಿಸ್ಬೋದು. ಹಾಗೆ ಇವತ್ತು ಒಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಎಸ್ಪೆಷಲಿ ಒಂದು ವಿಷಯನ ನಾನು ಇಷ್ಟು ದಿನ ನಿಮ್ಮ ಜೊತೆ ಕೆಲವೊಂದಷ್ಟು ಕಾರಣಗಳಿಂದ ಆ್ಯಕ್ಚುಲಿ ಹೇಳಬೇಕು ಹೇಳಬೇಕು ಅಂತ ಎಡಿಟಿಂಗ್ ಟೈಮಲ್ಲಿ ಮರ್ತೋಗ್ತಾ ಇತ್ತು. ಹಾಗಾಗಿ ಆ ವಿಷಯನ ಶೇರ್ ಮಾಡಲಿಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನಿವತ್ತು ತಿಂಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು ದೋಸೆಗೂ ನೆನೆಸಿದ್ದೆ, ಹಾಗೆಯೇ ಚಪಾತಿ ಹಿಟ್ಟನ್ನು ಸಹ ಕಲಸಿದ್ದೆ. ನನಗೆ ಮಧ್ಯಾಹ್ನ ಲಂಚ್ಗೆ ದೋಸೆ ತಗೊಂಡೋಗೋದಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಚಪಾತಿನೂ ಸಹ ನಾನು ಹಿಟ್ಟನ್ನು ಕಲಸಿಟ್ಟು ಆನಂತರನೇ ಹೊರಗಡೆ ರಂಗೋಲಿ ಹಾಕೋದಕ್ಕೆ ಬಂದೆ. ಇವಾಗ ರಂಗೋಲಿ ಹಾಕಿ ಆಗಿದೆ. ಆನಂತರದಲ್ಲಿ ನಾನು ದೋಸೆ ಮತ್ತು ಚಪಾತಿಗೆ ಬೇಕಾದಂಥ ಗ್ರೇವಿನ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೋಸ್ಕರ ಹಿಂದಿನ ದಿನವೇ ನಾನು ಕಾಬೂಲ್ ಕಡಲೆನ ನೆನೆಸಿಟ್ಟಿದ್ದೆ. ಅದರಲ್ಲಿ ಗ್ರೇವಿ ಥರ ಅಥವಾ ಸಾಗು ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ವಿತ್ ಮಸಾಲೆನ ಹಾಕಿ. ಆ್ಯಸ್ ಯೂಶ್ವಲ್ ಬೆಳಿಗ್ಗೆ ನಾನು 6 ಗಂಟೆ ಅಷ್ಟೊತ್ತಿಗೆ ಹೇಳ್ತೀನಿ. ಇವಾಗ ಪೂರ್ವಿ ಸಾನುಗೆ ಆ್ಯನ್ಯುವಲ್ ಡೇ ಮುಗ್ದಿರೋದ್ರಿಂದ ಯಾವುದೇ ಥರ ಸ್ಪೆಷಲ್ ಕ್ಲಾಸಸ್ ಏನೂ ಇಲ್ಲ. 8:30, 35ಗೆ ಅವ್ರು ಹೊರಡ್ತಾರೆ. ಹಾಗಾಗಿ ಸ್ವಲ್ಪ 6 ಗಂಟೆಗೆ ಎದ್ರೂ ನಾನೆಲ್ಲನೂ ಮ್ಯಾನೇಜ್ ಮಾಡಬಲ್ಲೆ. ಸೊ ಹಾಗಾಗಿ ನಾನು ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ಇಲ್ಲಾಂದರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ 5 ಗಂಟೆ ಈ ಥರ ಹೇಳುವಂಥ ಟೈಮ್ ಬರುತ್ತೆ. ಸೊ ಹಿಂದಿನ ದಿನವೇ ರುಬ್ಬಿಟ್ಟಿದ್ದಂಥ ಬ್ಯಾಟರ್ ಆ್ಯಕ್ಚುಲಿ ಚಳಿ ಮತ್ತು ಬಿಸಿಲು ಎರಡೂ ಇದೆ. ಇವಾಗ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾವಾಗ ವೆದರ್ ಸ್ವಲ್ಪ ಹೀಟ್ ಇರುತ್ತೋ ಆಗ ಆಟೋಮ್ಯಾಟಿಕಲಿ ಬ್ಯಾಟರ್ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ, ದೋಸೆನೂ ಚೆನ್ನಾಗಾಗುತ್ತೆ. ಬಟ್ ವೆದರ್ ಸ್ವಲ್ಪ ಕೋಲ್ಡ್ ಇದ್ದಾಗ ಬ್ಯಾಟರ್ ಉಬ್ಬೋದು ಕಡಿಮೆ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಬಿಸಿ ನೀರನ್ನು ಕಾಯಿಸಿ ಆ ಪಾತ್ರೆನ ಬ್ಯಾಟರ್ ಪಾತ್ರೆ ಮೇಲೆ ಹಿಂದಿನ ದಿನ ಇಡೋದ್ರಿಂದ ನಿಮಗೆ ಬ್ಯಾಟರ್ ಉಬ್ಬುತ್ತೆ. ಸೊ ಇವಾಗ ನಾನು ಸಹ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಕಾಬೂಲ್ ಕಡಲೆದು ಗ್ರೇವಿನೂ ಸಹ ಮಾಡ್ಕೋತೀನಿ. ಆ್ಯಂಡ್ ಇವೆರಡು ನಾನು ನಿನ್ನೆ ಮಾಡಿದಂಥ ಆರ್ಟ್ ಆ್ಯಂಡ್ ಕ್ರಾಫ್ಟ್ ವರ್ಕ್, ಅದ್ರ ಬಗ್ಗೆಯೂ ಸಹ ನಾನು ನಿಮಗೆ ಹೇಳ್ತೀನಿ. ಸೊ ಮೊದಲಿಗೆ ನಾನು ಕಾಳನ್ನು ಏನು ನೆನೆಸಿದ್ನೋ ಅದನ್ನು ಕುಕ್ಕರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದೆರಡು ವಿಷಲ್ ಕೂಗಿಸ್ಕೊತೀನಿ. ಆವಾಗ ಕ್ವಿಕ್ಕಾಗಿ ಗ್ರೇವಿನ ಮಾಡೋದಕ್ಕೆ ಸರಿ ಹೋಗುತ್ತೆ ಅನ್ನೋ ಕಾರಣಕ್ಕೆ. ಸೊ ಕುಕ್ಕರಲ್ಲಿ ಬೇಯೋದಕ್ಕಿಟ್ಟು ಆನಂತರ ಮಸಾಲೆನ ರೆಡಿ ಮಾಡ್ಕೋಬೇಕು. ಮಸಾಲೆಗೆ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಕಾಯಿ ಯೂಸ್ ಮಾಡ್ತಾ ಇದ್ದೀನಿ, ಜೊತೆಗೆ ಹುರಿಗಡಲೆನ ಯೂಸ್ ಮಾಡ್ತಾ ಇಲ್ಲ.
ಬದಲಾಗಿ ಗೋಡಂಬಿನ ಯೂಸ್ ಮಾಡ್ತಾ ಇದ್ದೀನಿ. ಗೋಡಂಬಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಒಂದು, ಜೊತೆಗೆ ಗ್ರೇವಿ ತಿಕ್ಕಾಗಿಯೂ ಸಹ ಬರುತ್ತೆ. ಹಾಗಾಗಿ ನಾನು ಹುರ್ಗಡ್ಲೆ ಬದಲು ಗೋಡಂಬಿನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ವಿಷಯ ಹೇಳಬೇಕಿತ್ತು, ಏನಂತಂದರೆ ಫಿಲ್ಟರ್ನ ನಾನು ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ದೆ ನಿಮಗೆ. ಬಟ್ ಕೆಲವೊಂದಷ್ಟು ಟೆಕ್ನಿಕಲ್ ಇಶ್ಯೂಸಿಂದ ಅದು ಕರೆಕ್ಟ್ ಮಾಡಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ನಮಗೆ ಏನೂ ರಿಸಲ್ಟ್ ಬಂದಿರಲಿಲ್ಲ. ಆನಂತರ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿದ ಮೇಲೆ ಅವ್ರು ಬಂದು ಕರೆಕ್ಟ್ ಮಾಡಿಕೊಟ್ರು. ಸೊ ಇವಾಗ ವಾಟರ್ ಪ್ಯೂರಿಫೈ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ನಿಮಗೆ ಡೆಫಿನೆಟಾಗಿ ಕೊಡ್ತೀನಿ. ಇವಾಗ ಮಸಾಲೆಗೆ ನಾನು ಈರುಳ್ಳಿ ಮತ್ತು ಒಂದು ಹೋಳು, ಚಿಕ್ಕ ಹೋಳಷ್ಟು ಕಾಯಿ ತುರಿ, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪನೇ ತಗೊಂಡಿದ್ದೀನಿ. ಹಾಗೆ ಧನಿಯಾ ಪುಡಿ, ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಜೊತೆಗೆ ಗೋಡಂಬಿ. ಇಲ್ಲಿ ಟೊಮ್ಯಾಟೊ ಏನೂ ಯೂಸ್ ಮಾಡ್ತಾ ಇಲ್ಲ, ನೀವು ಅಬ್ಸರ್ವ್ ಮಾಡಿರ್ಬೋದು. ನೀರನ್ನು ಹಾಕಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಇದರಿಂದ ಗ್ರೇವಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಪೇಸ್ಟನ್ನು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ಆ ನಂತರ ನಾನಿವಾಗ ಪಾತ್ರೆನ ಇಟ್ಕೊಂಡು ಮೊದಲಿಗೆ ಎಣ್ಣೆ ಆದಮೇಲೆ ಸಾಸಿವೆನ ಹಾಕ್ತಾಯಿದ್ದೀನಿ. ನೀವು ಜೀರಿಗೆನೂ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಜಸ್ಟ್ ಸಾಸಿವೆ ಹಾಕಿ ಆನಂತರ ಈರುಳ್ಳಿ, ಒಣಮೆಣ್ಸಿನ ಹಣ್ಣು, ಹಾಗೆಯೇ ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡು ಆನಂತರ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಪಾತ್ರೆಗೆ ಹಾಕಿ ಹಸಿ ವಾಸನೆ ಹೋಗೋ ತನಕನೂ ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಮಸಾಲೆನ ಮತ್ತೆ ಒಂಥರನೂ ಮಾಡ್ಕೋಬೋದು. ಅಂದರೆ ಮೊದಲೇ ಈರುಳ್ಳಿ, ಗೋಡಂಬಿ ಏನಿದೆ ಅದನ್ನು ಫ್ರೈ ಮಾಡಿಕೊಂಡು ಆನಂತರ ರುಬ್ಬೋದ್ರಿಂದ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡೋ ಅವಶ್ಯಕತೆ ಬರೋದಿಲ್ಲ. ಸೊ ಎರಡೂ ಥರನೂ ಮಾಡ್ಕೋಬೋದು, ಎರಡೂ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿಯೂ ಸಹ ಇರುತ್ತೆ. ಸೊ ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಆನಂತರ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕಿ ಒಂದೆರಡು ನಿಮಿಷ ಬಾಡಿಸ್ಬೇಕು. ನಂತರ ನಾವು ಬೇಯಿಸಿಟ್ಕೊಂಡಿರೋ ಕಾಳೇನಿದೆ ಅದನ್ನು ನಾನು ಈ ಮಸಾಲೆ ಜೊತೆ ಮಿಕ್ಸ್ ಮಾಡ್ತೀನಿ. ಆನಂತರ ರುಚಿಗೆ ಏನಾದರೂ ಮತ್ತೆ ಉಪ್ಪು ಬೇಕಿದ್ದರೆ ನಾವು ಮತ್ತೊಂದು ಸ್ವಲ್ಪ ಹಾಕೋಬೋದು. ಜೊತೆಗೆ ನಾನಿಲ್ಲಿ ಗರಂ ಮಸಾಲಾನೂ ಸಹ ಸೇರಿಸಿದ್ದೀನಿ. ಯಾಕಂದರೆ ಚಕ್ಕೆ ಲವಂಗನ ನಾನು ಯೂಸ್ ಮಾಡಿಲ್ಲ. ಗರಂ ಮಸಾಲಾನ ನೀವು ಮಸಾಲೆ ಫ್ರೈ ಮಾಡುವಾಗ ಬೇಕಿದ್ದರೂ ಹಾಕೋಬೋದು, ಅಥವಾ ರುಬ್ಬೋ ಟೈಮಲ್ಲಿ ಹಾಕ್ಕೊಂಡ್ರೂ ನೋ ಪ್ರಾಬ್ಲಮ್, ಟೇಸ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ ಕಾಳನ್ನು ಸಹ ಹಾಕಿದ್ದೀನಿ. ಆನಂತರ ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಅದು ಕುದ್ದಾದಮೇಲೆ ನಾನು ಅದಕ್ಕೆ ಸ್ವಲ್ಪ ಕಸೂರಿ ಮೇಥಿನ ಹಾಕ್ತೀನಿ, ಕೈಯಲ್ಲಿ ರಬ್ ಮಾಡಿ. ಇಲ್ಲಿಗೆ ಗ್ರೇವಿ ರೆಡಿ ಆಗುತ್ತೆ. ಆನಂತರ ಬ್ಯಾಟರ್ ಚೆನ್ನಾಗಿ ಬಂದಿರೋದ್ರಿಂದ ಇಡ್ಲಿ ಅಥವಾ ದೋಸೆ ಯಾವುದಾದ್ರೂ ಮಾಡ್ಕೋಬೋದಿತ್ತು. ಮಕ್ಕಳೆಲ್ಲ ದೋಸೆ ಕೇಳಿದ ಕಾರಣಕ್ಕೆ ನಾನು ದೋಸೆನ ಮಾಡ್ತಾಯಿದ್ದೀನಿ. ಹಾಗೆಯೇ ಚಪಾತಿ ಹಿಟ್ಟು ಸಹ ಕಲಸಿಟ್ಟಿರೋದ್ರಿಂದ ಅದನ್ನು ಸಹ ನಾನು ರೆಡಿ ಮಾಡ್ಕೋತೀನಿ. ಪೂರ್ವಿ ಸಾನು ದೋಸೆನೇ ತಿಂತೀನಿ ಅಂತ ಹೇಳಿದರು ಮಧ್ಯಾಹ್ನಕ್ಕೆ, ಹಾಗಾಗಿ ಬಾಕ್ಸಿಗೆ ರೆಡಿ ಮಾಡಬೇಕು. ಜೊತೆಗೆ ನಾನು ಬಟರ್ನ ತಂದಿಟ್ಟಿದ್ದೆ. ಮಕ್ಕಳಿಗೆ ಬ್ರೆಡ್ನ ಬಟರ್ ರೋಸ್ಟ್ ಥರ ಮಾಡಿ ಕೊಡೋಣ ಸ್ನ್ಯಾಕ್ಸ್ಗೆ, ಯಾಕಂದರೆ 11:30ಗೆ ಅವರಿಗೆ ಸ್ನ್ಯಾಕ್ಸ್ ಬಿಡ್ತಾರಲ್ವ, ಅವಾಗ ತಿನ್ನೋದಕ್ಕಾಗತ್ತೆ ಅಂತ. ಸೊ ಈ ಥರ ಎಲ್ಲನೂ ಪ್ಲ್ಯಾನ್ ಮಾಡಿಕೊಂಡು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ಸ್ಪೆಷಲ್ ಕ್ಲಾಸ್ ಟೆನ್ಷನ್ ಇಲ್ಲದೆ ಇರೋದ್ರಿಂದ ಎಲ್ಲನೂ ಸಹ ಆರಾಮಾಗೇ ಮಾಡ್ಕೊಳ್ಳೋದಕ್ಕೆ ನನಗೆ ಅನುಕೂಲ ಆಯಿತು.
ಸೊ ಸ್ನೇಹಿತರೆ, ಇವಾಗ ಮಕ್ಕಳಿಗೆ ತಿಂಡಿಗೂ ರೆಡಿ ಆಯಿತು ದೋಸೆ, ಹಾಗೆಯೇ ಲಂಚ್ ಬಾಕ್ಸ್ಗೂ ರೆಡಿ ಮಾಡಿದ್ದೀನಿ. ಆ್ಯಂಡ್ ನಾನಿವಾಗ ಚಪಾತಿ ಮಾಡ್ಕೋತಾ ಇದ್ದೀನಿ. ಎಸ್ಪೆಷಲಿ ಕಾಬೂಲ್ ಕಡಲೆ ಗ್ರೇವಿ ಅಥವಾ ಏನಾದರೂ ಮಾಡಿಕೊಂಡ್ರೆ ನಾನು ಚಪಾತಿ ತುಂಬ ಇಷ್ಟಪಡ್ತೀನಿ, ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ. ಸೊ ನನಗಿಷ್ಟ. ಸೊ ನಾನು ಇದನ್ನು ಸ್ವಲ್ಪ ಪರಾಟ ಥರ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡಿದೆ. ಟೈಮ್ ಇತ್ತಲ್ವ, ಅದಕ್ಕೋಸ್ಕರ. ಟೈಮ್ ಇದ್ದರೆ ಈ ಥರ ಏನಾದರೂ ಎಕ್ಸ್ಟ್ರಾ ಟ್ರೈ ಮಾಡ್ಬೋದು, ಇಲ್ಲಾಂದರೆ ಮಾಮೂಲಿ ತಿಂಡಿ ಮಾಡ್ಕೊಳ್ಳೋದಕ್ಕೆ ಒಂದೊಂದು ಸಾರಿ ಟೈಮ್ ಸಾಕಾಗಲ್ಲ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ನೀವಿವಾಗ. ಸೊ ಫಸ್ಟು ಚಪಾತಿನ ಒಂದು ಸಾರಿ ಲಟ್ಟಿಸ್ಕೊಂಡು ಅದ್ರ ಮೇಲೆ ಎಣ್ಣೆನ ಸ್ಪ್ರೆಡ್ ಮಾಡಿ ನಂತರ ಸಣ್ಣಗೆ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಆ ನಂತರ ನೀಟಾಗಿ ರೋಲ್ ಮಾಡಿ ಆ್ಯಸ್ ಯೂಶ್ವಲ್ ಪರಾಟ ಮಾಡ್ತಾರಲ್ವ ಆ ಥರ. ಬಟ್ ನನಗನ್ಸಿದ್ದೇನು ಅಂದರೆ ಮೈದಾ ಹಿಟ್ಟಲ್ಲಿ ಬರೋ ಥರ ಲೇಯರ್ ವೈಸ್ ಈ ಗೋಧಿ ಹಿಟ್ಟಲ್ಲಿ ಪರಾಟ ಮಾಡಿದಾಗ ಅಷ್ಟೊಂದು ಲೇಯರ್ ಬರಲ್ಲ, ಬಟ್ ಲೇಯರ್ ಬರುತ್ತೆ, ಮೈದಾ ಹಿಟ್ಟು ಥರ ಬರೋಲ್ಲ. ಬಟ್ it's okay, ಚೆನ್ನಾಗಿತ್ತು. ಅದನ್ನು ಕಟ್ ಮಾಡಿದಾಗ ಅಥವಾ ಮುರ್ಕೊಂಡಾಗ ಲೇಯರ್ ಲೇಯರ್ ಬರ್ತಾಯಿತ್ತು ಚಪಾತಿ. ಸೊ ನಾನು ಬಾಕ್ಸಿಗೂ ಅದನ್ನೇ ತೊಗೊಂಡೋದೆ, ಹಾಗೆ ಬೆಳಗ್ಗೆ ತಿಂಡಿಗೂ ಸಹ ಅದನ್ನೇ ತಗೊಂಡೆ. ಇವನ್ ಹಸ್ಬೆಂಡ್ಗೂ ಸಹ ಚಪಾತಿ ಅಂದರೆ ಇಷ್ಟ. ಸೊ ಹಾಗಾಗಿ ನಮ್ಮಿಬ್ಬರಿಗೆ ಚಪಾತಿನ ಮಾಡ್ಕೊಂಡ್ವಿ. ಈಗ ತಿಂಡಿ ಎಲ್ಲ ರೆಡಿ ಆದಮೇಲೆ ಮಕ್ಕಳನ್ನ ಕಳಿಸಿ ಆನಂತರ ನಾನು ಸಹ ರೆಡಿಯಾಗಿ ಹೊರಡಬೇಕು. ಹಾಗೆಯೇ ನಿನ್ನೆ ನಾನು ಮಂಡೇ ಪೋಸ್ಟ್ ಮಾಡಿದ್ದೆ ವಿಡಿಯೋಗೆ, ಆಗ ತುಂಬ ಜನ ಕೇಳಿದ್ರಿ ಹೇಗೆ ಡ್ಯೂಟಿ ಅವರ್ಸಲ್ಲಿ ಮಾಡ್ತೀರಾ ಅಂತ. ಸೊ ನಿನ್ನೆ ಮಂಡೇ ಇತ್ತು, ಡ್ಯೂಟಿ ಅವರ್ಸ್ ಆದರೆ ನಾನು ಮಾಡಲ್ಲ, ಆವಾಗ ನನ್ನ ಪ್ರಿಪ್ರೇಷನ್ ಹೇಗಿರುತ್ತೆ ವಿಡಿಯೋ ಅಪ್ಲೋಡ್ಗೆ ಅನ್ನೋದೆಲ್ಲ ತುಂಬ ಸಾರಿ ಹೇಳಿದ್ದೀನಿ. ಸೊ ರೆಗ್ಯುಲರ್ ವ್ಯೂವರ್ಸ್ಗೆ ಅದ್ರ ಬಗ್ಗೆ ಐಡಿಯಾ ಇರುತ್ತೆ. ಸೊ ಹಾಗಾಗಿ ಪದೇ ಪದೇ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗಲ್ಲ. ಸೊ ಇವಾಗ ನಾನು ಸಹ ರೆಡಿಯಾಗಿದ್ದೀನಿ. ಆ್ಯಕ್ಚುಲಿ ಈ sari blouse sequence blouse blue colour, but ನನಗೆ ಈ ಬ್ಲೌಸ್ ಇಷ್ಟ, ಯಾಕಂದರೆ ಕಂಪ್ಲೀಟ್ಲಿ ಕವರ್ ಆಗಿರುತ್ತೆ ಬ್ಯಾಕು. ಸೊ ಹಾಗಾಗಿ ಈ ಬ್ಲೌಸನ್ನು ವೇರ್ ಮಾಡ್ತೀನಿ. ಆ್ಯಂಡ್ ಇದನ್ನು ನಾನೇ ಸ್ಟಿಚ್ ಮಾಡಿದ್ದು, ಸ್ಟಿಚಿಂಗ್ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇದಾದಮೇಲೆ ಸ್ಕೂಲ್ನ ಮುಗಿಸ್ಕೊಂಡು ಬಂದೆ ಸಂಜೆ. ನೋಡಿ ಹೇಗಿದೆ ಅಡುಗೆ ಮನೆ. ಆ್ಯಕ್ಚುಲಿ ಈಗಿರಲಿಲ್ಲ ಬೆಳಿಗ್ಗೆ, ಎಲ್ಲನೂ ಆಲ್ಮೋಸ್ಟ್ ಕ್ಲೀನ್ ಮಾಡಿ ಹೋಗಿದ್ದೆ, ಸಿಂಕಲ್ಲಿ ಮಾತ್ರ ಪಾತ್ರೆ ಇತ್ತು. ಬಟ್ ಹಸ್ಬೆಂಡು ಇವತ್ತು ಅವರ ಸ್ಟೇಷನಲ್ಲಿ ಪಾರ್ಟಿ ಕೊಡಿಸಿದ್ರು. ರೀಸನ್ ಏನು ಅಂತಂದರೆ, ನಾನು ಈ ವಿಷಯನ ನಿಮ್ಗೆ ಹೇಳೋದನ್ನು ಮರ್ತಿದ್ದೆ, I am sorry. ತುಂಬ ಸರಿ ಹೇಳಬೇಕು ಅಂತ ಅಂದ್ಕೊಂಡಾಗಲೂ ಎಡಿಟಿಂಗ್ ಮಾಡೋ ಬರದಲ್ಲಿ ಅದನ್ನೇ ಮರ್ತಿದ್ದೆ ನಾನು. ಏನಂದರೆ ಅವರಿಗೆ ಪ್ರಮೋಷನ್ ಸಿಕ್ಕಿದೆ. ಸೊ ಇದು ಸರ್ವಿಸ್ ಬೇಸ್ ಮೇಲೆ, ಸೀನಿಯಾರಿಟಿ ಬೇಸ್ ಮೇಲೆ ಸಿಗುವಂಥದ್ದು. ಸೊ ಹಾಗಾಗಿ ಆ ಒಂದು ಬೇಸ್ ಮೇಲೆ ಸಿಕ್ಕಿರುವಂಥ ಪ್ರಮೋಷನ್, ಬಟ್ ಅದೇ ಸ್ಟೇಷನಲ್ಲಿ ಕಂಟಿನ್ಯೂ ಆಗ್ತಾ ಇದ್ದಾರೆ. ಅದೊಂದು ಖುಷಿ ವಿಚಾರ, ಇಲ್ಲಿ ಬೇರೆ ಕಡೆ ಆ ಥರ ಏನೂ ಆಗಿಲ್ಲ. ಸೊ ಇದಿಷ್ಟು ಉಳಿದಿರುವಂಥದ್ದು, ಇದನ್ನು ಸಪ್ರೇಟಾಗಿ ತೆಗೆದಿಟ್ಟಿದ್ರು, ಯಾಕಂದರೆ ಅಲ್ಲಿ ವೇಸ್ಟ್ ಮಾಡೋದು ಬೇಡ, ಇಲ್ಲ ಅಕ್ಕಪಕ್ಕ ಯಾರಾದರೂ ಬಂದರೆ ಅವರಿಗೆ ಕೊಡೋಣ, ಅಥವಾ ಮೇಕೆಗಳು ಹಸುಗಳು ಜಾಸ್ತಿ ಬರ್ತಾವಲ್ವ ಅದಕ್ಕೋಸ್ಕರ. ಸೊ ಇದು ಸ್ಟೇಷನಲ್ಲಿ ಊಟ ಬಡಿಸಿತ್ತು. ಆನಂತರ ನಮಗೂ ಸಹ ಮನೆಯವ್ರಿಗೆ ಅಂತ ಸಪ್ರೇಟಾಗಿ ಬಾಕ್ಸಲ್ಲಿ ಎಲ್ಲನೂ ತೆಗೆದಿಟ್ಟಿದ್ರು, ಸಂಜೆ ಬಂದಾಗ ಅಡುಗೆಗಾಗುತ್ತೆ, ಊಟಕ್ಕಾಗುತ್ತೆ ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ನೈಟು ನನಗೆ ಅಡುಗೆ ಮಾಡುವಷ್ಟೇನೂ ಇರಲಿಲ್ಲ, ಬಟ್ ಅಡುಗೆ ಮನೆ ತುಂಬಾ ಮೆಸ್ಸಪ್ ಆಗಿತ್ತು. ಹಾಗಾಗಿ ಬಂದ ತಕ್ಷಣ ಮೊದಲು ಡ್ರೆಸ್ ಚೇಂಜ್ ಮಾಡಿಕೊಂಡು ಎಲ್ಲನೂ ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇರೋ ಬರೋ ಪಾತ್ರೆ ಎಲ್ಲನೂ ಕೆಳಗಡೆ ತೆಗೆದಿಟ್ಟಿದ್ರು ಅವರು.
ಸೊ ಈಗ ಒಂದೊಂದೇ ಎಲ್ಲ ಕ್ಲೀನ್ ಮಾಡ್ಕೋತಿದ್ದೀನಿ. ಹಾಗೆಯೇ ಸ್ವೀಟ್ ಖಾಲಿಯಾಗಿತ್ತು, ಏನು ಒಬ್ಬಟ್ಟಿತ್ತು, ಬಟ್ ಪಾಯಸ ಏನೂ ಇರಲಿಲ್ಲ. ಹಾಗಾಗಿ ನಾನಿವಾಗ ವರ್ಕಿ ಪಾಯಸ ಮಾಡಬೇಕು ಅಂತ ಅಂದ್ಕೊಂಡೆ. ಕ್ವಿಕ್ಕಾಗುತ್ತೆ, ಚೆನ್ನಾಗಿರುತ್ತೆ ಅಂತ, ಮಿಠ ಅಂತಲೂ ಕರೀತಾರಲ್ವ. ಸೊ ಮೊದಲು ನಾನು ತುಪ್ಪದಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೋತೀನಿ. ಆನಂತರ ಅದೇ ಪಾತ್ರೆಗೆ ಹಾಲು, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಾಗಿದೆ ಪಾಯಸ ಅಷ್ಟು ಹಾಲನ್ನು ಹಾಕಿ ಕುದಿಸ್ಕೋಬೇಕು. ಅದು ಕುದೀತಿದ್ದಾಗಲೇ ರುಚಿಗೆ ತಕ್ಕಷ್ಟು ಸಕ್ಕರೆ, ಬೇಕಿದ್ದರೆ ನೀವು ಏಲಕ್ಕಿ ಪೌಡ್ರು ಸಹ ಹಾಕ್ಬೋದು, ಬಟ್ ನಾನಿಲ್ಲಿ ಏಲಕ್ಕಿ ಹಾಕಲಿಲ್ಲ. ಸಾನುಗೆ ಏಲಕ್ಕಿ ಸಿಪ್ಪೆ ಎಲ್ಲ ಸಿಕ್ಕರೆ ಇಷ್ಟ ಆಗಲ್ಲ, ಸೊ ಹಾಗಾಗಿ ಹಾಕಿಲ್ಲ ನಾನು. ಹಾಲು ಕುದೀತಾ ಇರುವಾಗಲೇ ವರ್ಕಿನ ನಾನು ಇಲ್ಲಿ ತುಂಬ ಪೌಡರಲ್ಲ, ಒಂದು ರೇಂಜ್ಗೆ ಒಂದು 4-5 ಭಾಗ ಆಗೋ ಥರ ಅದನ್ನು ನಾನು ಪುಡಿ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಕುದೀತಾ ಇರುವಂಥ ಹಾಲಿಗೆ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಕುದಿಸಿದ್ರೆ ಸಾಕು, ಅಲ್ಲಿಗೆ ವರ್ಕಿ ಪಾಯಸ ರೆಡಿ ಆಗುತ್ತೆ. ತುಂಬಾ ಸಿಂಪಲ್, ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳಿಗೆ ನಾನು ಯಾವತ್ತೂ ಮಾಡಿಕೊಟ್ಟಿರಲಿಲ್ಲ, ಸೊ ಹಾಗಾಗಿ ಒಂದು ಸಾರಿ ಟ್ರೈ ಮಾಡಿದೆ. ಹಾಗೆಯೇ ನಾನಿಲ್ಲಿ ಹಾಲಿಗೆ ಸಕ್ಕರೆ ಜೊತೆ ಸ್ವಲ್ಪ ಫುಡ್ ಕಲರ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಸೊ ಇದನ್ನು ಇನ್ನೂ ಡಿಫ್ರೆಂಟಾಗಿ ಮಾಡ್ತಾರೆ, ಖೋವಾ ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾರೆ, ಆವಾಗ ಇನ್ನೂ ತಿಕ್ಕಾಗಿ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಾಂದರೆ ನೀವು ಮಿಲ್ಕ್ ಪೌಡರು ಸಹ ಸ್ವಲ್ಪ ಯೂಸ್ ಮಾಡ್ಕೋಬೋದು. ಬಟ್ ನಾನು ಕ್ವಿಕ್ಕಾಗಿ ಮಾಡಿದ್ರಿಂದ ಸೊ ಅದೇ ಖೋವಾ ಏನು ಹಾಕ್ಲಿಕ್ಕೆ ಹೋಗಿಲ್ಲ. ಯೂಶ್ವಲಿ ಖೋವಾ ಏನು ಜಾಸ್ತಿ ತರಿಸಲ್ಲ ಮನೆಯಲ್ಲಿ, ಏನಾದರೂ ಆ ಥರ ಐಟಮ್ ಮಾಡಬೇಕಂದ್ರೆ, ಡಿಶ್ ಮಾಡಬೇಕಂದ್ರೆ ಮಾತ್ರ ತರಿಸೋದು. ಸೊ ಹಾಗಾಗಿ ನಾನು ಸಕ್ಕರೆ ಮತ್ತು ಫುಡ್ ಕಲರ್ ಹಾಕಿದ್ಮೇಲೆ ಇಮಿಡಿಯೇಟಾಗಿ ನಾನೇನು ಕುಟ್ಟಿ ಇಟ್ಕೊಂಡಿದ್ನೋ ವರ್ಕಿ ಅದನ್ನು ಸಹ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಾದಮೇಲೆ 2 ನಿಮಿಷ ಕುದಿಸಿ ಆನಂತರ ನೀವು ಸರ್ವ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಲಾಸ್ಟಲ್ಲಿ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸು ಸಹ ಮಿಕ್ಸ್ ಮಾಡ್ತಾ ಇದ್ದೀನಿ. ಆಗಲೇ ಹೇಳ್ದಾಗೆ ಫಸ್ಟ್ ಟೈಮ್ ನಾನು ಮಕ್ಕಳಿಗೆ ಮಾಡಿಕೊಟ್ಟಿದ್ದು, ತುಂಬ ಇಷ್ಟಪಟ್ಟು ಕುಡಿದ್ರು. ಇದು ತಣ್ಣಗಾದ್ರೂ ಚೆನ್ನಾಗಿರುತ್ತೆ, ಬಿಸಿ ಇದ್ರೂ ಒಂಥರ ಚೆನ್ನಾಗಿರುತ್ತೆ, ಎರಡೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ, ಕೋವಾನ ಯೂಸ್ ಮಾಡಿ, ಇನ್ನಾನು ಬೆಟರ್ ಟೇಸ್ಟ್ ಕೊಡುತ್ತೆ ನಿಮಗೆ. ಸೊ ಇದಾದ ನಂತರ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಊಟನೂ ಆಯಿತು ಸ್ನೇಹಿತರೆ. ಅಡುಗೆ ಏನು ಮಾಡೋ ಅಷ್ಟಿರಲಿಲ್ಲ ನಾನು, ಹಾಗಾಗಿ ಇವಾಗ ಅಡುಗೆ ಮನೆ ಕ್ಲೀನ್ ಆದಮೇಲೆ ಲಾಸ್ಟ್ ಟೈಮ್ ಅಮೆಜಾನ್ನಲ್ಲಿ ತರಿಸಿದ್ದ ಕಿಚನ್ ಡೆಕೋರೇಷನ್ ಐಟಮ್ಸ್ನ ತೋರಿಸಿದ್ದೆ ನಿಮಗೆ, ಅದನ್ನು ಫಿಕ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆಯೇ ಇದು ನಾನು ಮೈಸೂರಲ್ಲಿ ತಂದಂಥ ವುಡನ್ ಸ್ಪ್ಯಾಚುಲಾಸು, ಕೆಲವೊಂದು ಯೂಸ್ ಆಗುತ್ತೆ, ಕೆಲವೊಂದಷ್ಟು ಯೂಸ್ ಆಗಲ್ಲ. ಯೂಸ್ ಆಗದೆ ಇರೋದನ್ನು ನಾನು ಈ ಥರ ಪೇಂಟ್ ಮಾಡಿ ನಾನೇ ರಂಗೋಲಿ ಬಿಡಿಸೋ ಥರ ಮಾಡಿದೆ. ಒಂದು ರೇಂಜ್ಗೆ ಬಂದಿತ್ತು, ಬಟ್ ದೂರದಿಂದ ಚೆನ್ನಾಗೇ ಕಾಣ್ತಿತ್ತು. ಮತ್ತು ಈ ಫಿಲ್ಟರಲ್ಲಿ TDS ಅಂತ ಒಂದು ಬರುತ್ತೆ, ಅದು ಮಷೀನಿಂದ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಬೋರ್ವೆಲ್ದು ಎಷ್ಟು ಪ್ರಮಾಣದಲ್ಲಿದೆ ಮತ್ತು ಅದು ಫಿಲ್ಟರ್ ಆದಾಗ ಎಷ್ಟು ಪ್ರಮಾಣದಲ್ಲಿ ಬರುತ್ತೆ ಅಂತ. ಮತ್ತು ಇಲ್ಲಿ ನೀರು, ವೇಸ್ಟ್ ನೀರು ಏನು ಹೊರಗಡೆ ಹೋಗುತ್ತೋ ಅದು ಕಡಿಮೆ ಹೋಗ್ತಾ ಇತ್ತು ಸ್ಟಾರ್ಟಿಂಗ್ ಫಿಕ್ಸ್ ಮಾಡಿದಾಗ. ಇದರಿಂದ ನಮಗೆ ಸಪ್ಪೆ ಸಪ್ಪೆ ನೀರೇ ಬರ್ತಾಯಿತ್ತು. TDS option ಏನಿದೆ ಕರೆಕ್ಟಾಗಿ ಅದನ್ನು ಫಿಕ್ಸ್ ಮಾಡಿದ ಮೇಲೆ ಈ ವೇಸ್ಟ್ ನೀರು ಹೋಗೋದು ಜಾಸ್ತಿ ಹೋಗ್ತಾ ಇತ್ತು, ಫಿಲ್ಟರಲ್ಲಿ ಸ್ಟೋರ್ ಆಗೋದು ಕಡಿಮೆ ಆಯಿತು. ಅದಾದ ನಂತರ ನಾವು ಮಷೀನಲ್ಲಿ ಚೆಕ್ ಮಾಡಿದಾಗ ಎಕ್ಸಾಕ್ಟ್ ನಾವು ಫಿಲ್ಟರ್ ನೀರು ತಂದಾಗ ಏನು TDSದು ಮೆಷರ್ಮೆಂಟ್ ಬರುತ್ತೆ ಅಷ್ಟೇ ಮೆಷರ್ಮೆಂಟ್ ಬಂತು. ಆ್ಯಂಡ್ ಟೇಸ್ಟೂ ಅಷ್ಟೇ ಫಿಲ್ಟರ್ ನೀರು ಥರನೇ ಇತ್ತು. ಸೊ ಹಾಗಾಗಿ ನಾವು ಡಿಸೈಡ್ ಮಾಡಿದ್ವಿ, ಓಕೆ ನಮ್ಮದೇ ಏನೋ ಟೆಕ್ನಿಕಲ್ ಇಶ್ಯೂಸಿಂದ ಅದು ಕರೆಕ್ಟಾಗಿ ವರ್ಕ್ ಆಗ್ತಾ ಇರಲಿಲ್ಲ ಅಂತ. ಬಟ್ ಇವಾಗ ವರ್ಕ್ ಆಗ್ತಾ ಇದೆ, ಚೆನ್ನಾಗಿದೆ. ಹಾಗಾಗಿ ನಾವು ಇದನ್ನು ಕಂಟಿನ್ಯೂ ಮಾಡಬೇಕಂತ ಡಿಸೈಡ್ ಮಾಡಿದ್ದೀವಿ. ಬಟ್ ಎಷ್ಟು ದಿನ ಲೈಫ್ ಇರುತ್ತೆ ಅನ್ನೋದು ಗೊತ್ತಿಲ್ಲ, ಸೊ ನೋಡಬೇಕು. ಇದೇ ಕಾರಣಕ್ಕೆ ಸ್ಟಾರ್ಟಿಂಗ್ ಸ್ವಲ್ಪ ಕಡಿಮೆ ರೇಂಜಲ್ಲೇ ನಾವು ಪರ್ಚೇಸ್ ಮಾಡಿದ್ದು. ಇದೇನಾದ್ರು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂದರೆ ಆ ನಂತರದಲ್ಲಿ ಚೆನ್ನಾಗಿರೋ ತರೋಣ ಅನ್ನೋದು ನಮ್ಮಿಬ್ಬರ ಒಪಿನಿಯನ್, ನನ್ನ ಮತ್ತು ಹಸ್ಬೆಂಡು. ಸೊ ಹಾಗಾಗಿ ಇದನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಹಾಗೆಯೇ ಇದು ಅಮೆಜಾನ್ನಲ್ಲಿ ತರಿಸಿದ್ದು, ನಾನು ನಿಮಗೆ ತೋರಿಸಿದ್ದೆ, ಅಮ್ಮ ಬೈದರು ಇದನ್ನು ನೋಡಿ ಅಂತ. ಸೊ ಹಾಗಾಗಿ ತೆಗೆದಿಟ್ಟಿದ್ದೆ, ಇವಾಗ ನೆನಪಾಯಿತು ನನಗೆ, ತುಂಬ ದಿನ ಮರ್ತೇ ಹೋಗಿತ್ತು ಇದು. ಸೊ ಹಾಗಾಗಿ ಇದನ್ನು ಒಂದೊಂದೇ ಫಿಕ್ಸ್ ಮಾಡ್ತಾ ಬರ್ತಾ ಇದ್ದೀನಿ. ನಾನು ಎಲ್ಲೆಲ್ಲಿ ಇದನ್ನು ಹಾಕಬೇಕಂತ ಡಿಸೈಡ್ ಮಾಡಿದ್ನೋ ಅಲ್ಲಿನೇ ನೀಟಾಗಿ ಫಿಕ್ಸ್ ಮಾಡ್ತಿದ್ದೀನಿ. ಇದು ಕಿಚನ್ ಎಂಟ್ರೆನ್ಸಲ್ಲಿ my kitchen my rules ಅಂತ. ಸೊ ಒಂದಷ್ಟು ಸಿಂಪಲ್ ಕೋಟ್ಸ್ ಥರ ಇದೆ, ನೋಡಿದಾಗ ಖುಷಿಯಾಗುತ್ತೆ ಅಡುಗೆ ಮಾಡುವಾಗ ಅನ್ನೋ ಕಾರಣಕ್ಕೆ. ಇಲ್ಲಿ ಚಪಾತಿ ಯಾವಾಗಲೂ ನಾನು ಲಟ್ಸೋದ್ರಿಂದ ಇದನ್ನು ಈ ಒಂದು ಬೋರ್ಡನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ, ಜಸ್ಟ್ ರೋಲ್ ವಿತ್ ಮೀ ಅನ್ನೋದು, ಸಾರಿ ಜಸ್ಟ್ ರೋಲ್ ವಿತ್ it ಅಂತ. ಸೊ ಹಾಗೆಯೇ ನೋಡಿ ಈ ಥರ ಸಣ್ಣ ಸಣ್ಣ ಕೋಟಿರುವಂಥ ಒಂದು ಡೆಕೋರೇಟಿವ್ ಐಟಮ್ಸ್ ಕಿಚನ್ಗೆ ಹೋದಾಗ ಖುಷಿ ಆಗಬೇಕು ಅನ್ನೋ ಕಾರಣಕ್ಕೆ ಇದನ್ನು ಮನೆಯಲ್ಲೇ ಆ್ಯಕ್ಚುಲಿ ನಾವೇ ಕಾರ್ಡ್ಬೋರ್ಡಲ್ಲೂ ಸಹ ಮಾಡ್ಕೋಬಹುದು. ಬಟ್ ನಾನು ತರಿಸ್ಕೊಂಡೆ, ಯಾಕಂದರೆ ಹೇಗಿರುತ್ತೆ ನೋಡೋಣ. ನಾನು ಇದನ್ನು ಗ್ಲಾಸ್ ಪೀಸಲ್ಲಿ ಮಾಡಿರ್ತಾರೆ ಅಂತ ಅಂದ್ಕೊಂಡೆ, ಫೈಬರಲ್ಲಿ, ಬಟ್ ಇದು ಕಂಪ್ಲೀಟಾಗಿ ಕಾರ್ಡ್ಬೋರ್ಡಲ್ಲೇ ಮಾಡಿರೋದು. ಸೊ ಇದನ್ನು ನೋಡಿದಾಗ ನಿಮ್ಗೊಂದು ಐಡಿಯಾ ಬರುತ್ತೆ, ನೀವೇ ಮನೇಲಿ ಮಾಡ್ಕೋಬಹುದು. ಸೊ ಇವಾಗ ನನ್ನ ಕಿಚನ್ ಕಂಪ್ಲೀಟಾಗಿ ಕ್ಲೀನಾಗಿದೆ ಸ್ನೇಹಿತರೆ. ಮಲ್ಗೋಕ್ಕಿಂತ ಮುಂಚೆ ನಾನು ಆ್ಯಕ್ಚುಲಿ ಆಯಿಲ್ ಬರ್ನರ್ನ ಹಚ್ತಾ ಇದ್ದೆ, ಬಟ್ ಲಾಸ್ಟ್ ವೀಕ್ ನನ್ನ ಹಸ್ಬೆಂಡ್ ಕೈ ತಾಗಿಸಿ ಅದನ್ನು ಹೊಡೆದಾಕ್ಬಿಟ್ರು, ಹಾಗಾಗಿ ಹಾಳಾಯಿತು ಅದು. ಸೊ ಅಡುಗೆ ಮನೆ ಯಾವಾಗಲೂ ಒಂದು ಒಳ್ಳೆ ಫ್ರ್ಯಾಗ್ರೆನ್ಸ್ ಇರಬೇಕು ಅನ್ನೋ ಕಾರಣಕ್ಕೆ ನಾನಿಲ್ಲೊಂದು ಧೂಪದ ಬತ್ತಿನ ಹಚ್ತಾ ಇದ್ದೀನಿ ಮಲ್ಗೋಕ್ಕಿಂತ ಮುಂಚೆ. ಸೊ ಬೆಳಿಗ್ಗೆ ಬರೋ ತನಕ ಅಡುಗೆ ಮನೆ ಸ್ವಲ್ಪ ಫ್ರೆಶ್ ಆಗಿ ಫೀಲ್ ಬರಲಿ ಅನ್ನೋ ಕಾರಣಕ್ಕೆ. ಇದಾದ ನಂತರದಲ್ಲಿ ನನ್ನ ಎಲ್ಲ ಕೆಲಸಗಳು ಕಂಪ್ಲೀಟಾಗಿ ಮುಗಿಯುತ್ತೆ. ಆ ನಂತರ ಮಲ್ಗೋದಷ್ಟೇ. ಹಾಗೆ ಮಲ್ಗೋಕ್ಕಿಂತ ಮುಂಚೆ ಇವತ್ತಿನ ಒಂದು ಸ್ಟಡಿ ಟಿಪ್ಪನ್ನು ನಿಮಗೆ ಕೊಡಬೇಕು. ತುಂಬ ಜನ ಕನ್ನಡ ಗ್ರಾಮರ್ಗೆ ಸಂಬಂಧಪಟ್ಟಾಗೆ ಟಿಪ್ನ ಕೊಡಿ ಅಂತ ಕೇಳಿದ್ದೀರಿ. ಡೆಫಿನೆಟಾಗಿ ಮುಂದಿನ ದಿನಗಳಲ್ಲಿ ಅದಕ್ಕೂ ಒಂದಷ್ಟು ಕೋಡ್ ವರ್ಡ್ಸನ್ನು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ನಾನು ಹೇಗೆ ಅಭ್ಯಾಸ ಮಾಡಿದೆ ಅನ್ನೋದನ್ನು ಸಹ ತಿಳಿಸ್ತೀನಿ. ಇವತ್ತು ಅಗೇನ್ ನಾನು ಸೋಷಿಯಲ್ಗೆ ಸಂಬಂಧಪಟ್ಟಂತೆಯೇ ಒಂದು ಕೋಡ್ ವರ್ಡನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದು ನಾನು ಹೊಸದಾಗಿ ಆ್ಯಡ್ ಮಾಡಿರೋವಂಥ ಕ್ಲಿಪ್ಪಿಂಗ್ ಅಂತಂದರೆ ಈಗ ಕಳೆದ ಒಂದು 3 ದಿನದಿಂದ ಈ ಥರದ ವಿಡಿಯೋನ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಯಾರಿಗಾದರೂ ಒಬ್ಬರು ಇಬ್ರಿಗಾದರೂ ಇದು ಯೂಸ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ, ಅದಕ್ಕೋಸ್ಕರ. ಸೊ ಇವತ್ತಿನ ಟ್ರಿಕ್ ಆಫ್ the ಡೇನಲ್ಲಿ ವಿಶ್ವಸಂಸ್ಥೆಯಲ್ಲಿ ವೀಟೋ ಅಧಿಕಾರವನ್ನು ಪಡೆದಿರುವಂಥ ದೇಶಗಳು ಯಾವ್ದ್ಯಾವುದು? ಒಟ್ಟು 5 ದೇಶಗಳಿದ್ದಾವೆ. 5 ದೇಶಗಳನ್ನು ನಾವು ನೆನ್ಪಿಟ್ಕೋಬೇಕು. ಹೇಗೆ ನೆನ್ಪಿಟ್ಕೊಳ್ಳೋದು? Very easy. ಇದಕ್ಕೆ ಒಂದು ಸಿಂಪಲ್ ಕೋಡ್ ವರ್ಡನ್ನು ನೀವು ಬರ್ಕೋಬೇಕಾಗತ್ತೆ. ಆ ಕೋಡ್ ವರ್ಡ್ ಏನು ಅಂತಂದರೆ ಫ್ರೆಕಾ ಅಂತ. ಸೊ ಫ್ರೆಕಾ ಅಂತಂದರೆ ಎಫ್ ಫಾರ್ ಫ್ರಾನ್ಸ್ ಬರುತ್ತೆ, ಹಾಗೆಯೇ ಆರ್ ಫಾರ್ ರಷ್ಯಾ ಬರುತ್ತೆ, ಹಾಗೆಯೇ ಇ ಫಾರ್ ಇಂಗ್ಲೆಂಡ್ ಬರುತ್ತೆ. ಇದನ್ನು ಯುನೈಟೆಡ್ ಕಿಂಗ್ಡಮ್ ಅಂತಲೂ ಕರೀತಾರೆ. ಸೊ ಇಂಗ್ಲೆಂಡ್, ಯುನೈಟೆಡ್ ಕಿಂಗ್ಡಮ್ ಎರಡೂ ಒಂದೇ, ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಹಾಗೆ ಸಿ ಫಾರ್ ಚೈನಾ ಬರುತ್ತೆ, ಮತ್ತು ಎ ಫಾರ್ ಅಮೇರಿಕಾ. ಸೊ ಇದನ್ನು ಟೋಟಲ್ ಆಗಿ ಫ್ರೆಕಾ ಅಂತ ಕರಿತೀವಿ. ಈ 5 ದೇಶಗಳು ವಿಶ್ವಸಂಸ್ಥೆಯಲ್ಲಿ ವೀಟೋ ಅಧಿಕಾರವನ್ನು ಪಡೆದಿರ್ತಕ್ಕಂಥ ದೇಶಗಳು. ಈ ಥರದ ಕ್ವೆಶನ್ ಡೆಫಿನೆಟ್ ಆಗಿ ನಿಮಗೆ ಕೇಳೇ ಕೇಳ್ತಾರೆ. Not only GPSTR, ನೀವು SDA, FDA ಯಾವುದೇ ಅಟೆಂಡ್ ಮಾಡ್ಬೋದು, ಈ ಥರ ಕ್ವೆಶನ್ಸಲ್ಲಿ ಬರುತ್ತೆ. ಬೇಕಿದ್ರೆ ನೀವು ಕ್ವೆಶನ್ ಪೇಪರ್ಸ್ನ ಸ್ಟಡಿ ಮಾಡ್ಬೋದು. ಸೊ ಹಾಗಾಗಿ ಈ ಒಂದು ಟ್ರಿಕ್ ಆಫ್ the day ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಇವತ್ತಿನ ನನ್ನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.